Maharashtra ವಿಧಾನಸಭಾ ಚುನಾವಣೆಯ ಮತದಾನ ನಡೆದ ನಂತರ ಅವತ್ತೇ ಹಲವು ಎಕ್ಸಿಟ್ ಪೋಲ್ ಮಾಡುವಂತಹ ಏಜೆನ್ಸಿಗಳು ಒಂದಷ್ಟು ನಂಬರ್ಗಳನ್ನು ಕೊಟ್ಟವು. ನಾವು ಪೋಲ್ ಆಫ್ ಪೋಲ್ ಮಾಡಿದ್ವಿ, ಅಷ್ಟು ನಂಬರ್ಸನ್ನು ಅವರೇಜನ್ನು ಮಾಡಿ ಎಷ್ಟು ಸ್ಥಾನವನ್ನು ಗಳಿಸಬಹುದು ಅಂತ. P R P P mark ನೂರ ಮೂವತ್ತೇಳರಿಂದ ನೂರ ಐವತ್ತೇಳು, ಸಿ ಎನ್ ಎನ್ ನೂರ ಐವತ್ನಾಲ್ಕು ಎನ್ ಡಿ ಎಗೆ, ಮ್ಯಾಟ್ರಿಸ್ ನೂರ ಐವತ್ತರಿಂದ ನೂರ ಎಪ್ಪತ್ತು, ಚಾಣಕ್ಯ ಸ್ಟ್ರಾಟಜೀಸ್ ನೂರ ಐವತ್ತೆರಡರಿಂದ ನೂರ ಅರವತ್ತು. ಮೊದಲ ನಾಲ್ಕು ಸರ್ವೆಗಳು ಮಹಾಯುತಿ ಮೈತ್ರಿಕೂಟಕ್ಕೆ ಸ್ಪಷ್ಟವಾದ ಅಧಿಕಾರ ಸಿಗುತ್ತೆ ಅಂತ ಹೇಳ್ತು. ದೈನಿಕ್ ಭಾಸ್ಕರ್ ನೂರ ಇಪ್ಪತ್ತೈದರಿಂದ ನೂರ ನಲವತ್ತು, ಅಂದರೆ ಮೆಜಾರಿಟಿ ಮಾರ್ಕನ್ನು ಬಿಜೆಪಿ ನೇತೃತ್ವದ ಮೈತ್ರಿ ಮುಟ್ಟೋದಿಲ್ಲ ಅಂತ ಹೇಳ್ತು. ದೈನಿಕ್ ಭಾಸ್ಕರ್ ಮಹಾ ವಿಕಾಸ್ ಅಘಾಡಿ ಅಂದರೆ ಕಾಂಗ್ರೆಸ್ ನೇತೃತ್ವದ ಮೈತ್ರಿಗೆ ಕೊಟ್ಟ ನಂಬರ್ಸ್ ನೂರ ಮೂವತ್ತೈದರಿಂದ ನೂರ ಐವತ್ತು, ಅಪ್ಪರ್ ಲಿಮಿಟ್ ಒನ್ ಫಿಫ್ಟಿ ಕೊಟ್ಟಿದ್ದಾರೆ. ಅವರು ಅಧಿಕಾರಕ್ಕೆ ಬರುವ ಚಾನ್ಸಸ್ ಇದೆ ಅಂತ. ದೈನಿಕ್ ಭಾಸ್ಕರ್ನ ನಂಬರ್ ನೋಡಿದ್ರೆ ಮಹಾಯುತಿಗಿಂತ ಮಹಾವಿಕಾಸ್ ಅಘಾಡಿಗೆ ಎಡ್ಜ್ ಕೊಟ್ಟಿದ್ದಾರೆ, ಅಧಿಕಾರ ಹಿಡಿಯುವ ಸಾಧ್ಯತೆ ಕಾಂಗ್ರೆಸ್ ನೇತೃತ್ವದ ಮೈತ್ರಿಗಿದೆ ಅಂತ ದೈನಿಕ್ ಭಾಸ್ಕರ್ ಹೇಳುತ್ತೆ. ಒಟ್ಟಾರೆ ಈ ನಂಬರ್ನ ಅವರೇಜ್ ಪೋಲ್ ಆಫ್ ಪೋಲ್ಸ್ ಅನ್ನ ತೆಗೆದುಕೊಂಡ್ರೆ ಎಲ್ಲ ಎಕ್ಸಿಟ್ ಪೋಲ್ಗಳ ಸರಾಸರಿ ನೂರ ನಲವತ್ತೊಂಬತ್ತು, ನೂರ ಮೂವತ್ತೆರಡು. ಎನ್ ಡಿ ಎಗೆ ನೂರ ನಲವತ್ತೊಂಬತ್ತು ಸ್ಥಾನ, I N D I A ಮೈತ್ರಿಕೂಟಕ್ಕೆ ಅಂದರೆ ಮಹಾವಿಕಾಸ್ ಅಘಾಡಿ ಮೈತ್ರಿಗೆ ನೂರ ಮೂವತ್ತೆರಡು ಸ್ಥಾನ, ಇತರೆ ಎಲ್ಲ ಪಕ್ಷೇತರರು ಸಣ್ಣ ಪುಟ್ಟ ಪಕ್ಷಗಳೆಲ್ಲರಿಗೂ ಏಳು ಸ್ಥಾನ ಅಂತ ಈ ಸಮೀಕ್ಷೆ ಹೇಳುತ್ತೆ. ಇವತ್ತು ಬಂದ ಆಕ್ಸಿಸ್ ಮೈ ಇಂಡಿಯಾ ಮತ್ತು ಟುಡೇಸ್ ಚಾಣಕ್ಯ ಏನು ಹೇಳುತ್ತೆ, ನೂರ ಎಪ್ಪತ್ತೆಂಟರಿಂದ ಇನ್ನೂರು ಅಂತ ಆಕ್ಸಿಸ್ ಮೈ ಇಂಡಿಯಾ ಹೇಳಿದ್ರೆ, ಟುಡೇಸ್ ಚಾಣಕ್ಯ ಹೇಳುತ್ತೆ ನೂರ ಎಪ್ಪತ್ತೈದು ಎಂ ವಿ ಎ ತಗೊಳುತ್ತೆ, ಅಂದರೆ ಎನ್ ಡಿ ಎ ಮೈತ್ರಿ ತೆಗೆದುಕೊಳ್ಳುತ್ತೆ ಅಂತ. ಈ ಸ್ಥಾನ ನೂರ ನಲವತ್ತೊಂಬತ್ತಿದೆ. ಬಹುತೇಕ ಎಲ್ಲ ಸಮೀಕ್ಷೆಗಳು ಮತ್ತು ಎಲ್ಲ ಸಮೀಕ್ಷೆಗಳ ಸರಾಸರಿ ಎನ್ ಡಿ ಎ ಮೈತ್ರಿಕೂಟ ಅಧಿಕಾರವನ್ನು ಹಿಡಿಯುತ್ತೆ ಮಹಾರಾಷ್ಟ್ರದಲ್ಲಿ ಅಂತ ಹೇಳ್ತಿದೆ. ದೈನಿಕ್ ಭಾಸ್ಕರ್ ಮಾತ್ರ ಮಹಾ ವಿಕಾಸ್ ಅಘಾಡಿ ಮೈತ್ರಿಗೆ ಅಧಿಕಾರ ಹಿಡಿಯುವ ಎಡ್ಜ್ ಇದೆ, ಇಲ್ಲದೆ ಹೋದರೆ ಎರಡೂ ಪಕ್ಷಗಳಿಗೂ ಬಹುಮತ ಇರೋದಿಲ್ಲ, ಪಕ್ಷೇತರರು ಆಗ ಕಿಂಗ್ ಮೇಕರ್ಗಳಾಗ್ತಾರೆ ಅನ್ನುವ ಭವಿಷ್ಯವನ್ನ ದೈನಿಕ್ ಭಾಸ್ಕರ್ ಹೇಳ್ತಾ ಇದೆ. ಅವರು ಕೊಡ್ತಿರುವಂತಹ ಎಕ್ಸ್ಟ್ರಾ ಪಕ್ಷೇತರರ ಸಂಖ್ಯೆ ಇಪ್ಪತ್ತರಿಂದ ಇಪ್ಪತ್ತೈದಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಇಪ್ಪತ್ತೊಂಬತ್ತು ಜನ ಪಕ್ಷೇತರರಿದ್ರು. ಒಂದ್ ಸ್ವಲ್ಪ ಆ ಪಕ್ಷೇತರರ ನಂಬರ್ ನೋಡಿದ್ರೆ ಈ ಸಮೀಕ್ಷೆ ಸ್ವಲ್ಪ ರಿಯಾಲಿಟಿಗೆ ಹತ್ತಿರ ಅನಿಸ್ತಾ ಇದೆ. ಹಾಗಾಗಿ ಈಗಲೇ ಕುದುರೆ ವ್ಯಾಪಾರವನ್ನ ತಡೆಯೋದೇಗೆ ಅಂತ ಎರಡೂ ಪಕ್ಷಗಳು ಕೂಡ ಪ್ರಯತ್ನವನ್ನ ಮಾಡ್ತಾ ಇದ್ದಾವೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.